ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ಮತ್ತೊಮ್ಮೆ ಎಲ್ಲರಿಗೂ 2026 ಮಕರ ಸಂಕ್ರಾಂತಿಯ ಶುಭಾಶಯಗಳು. ಓಕೆನಾ? ಸೊ ಎಲ್ರಿಗೂ once again wish you all a very happy 2026 Makara Sankranti. Okay, so ಇವತ್ತು ಒಂದು ಅರ್ಜೆಂಟ್ ಘೋಷಣೆ ಮಾಡಬೇಕಾಯಿತು, ಅರ್ಜೆಂಟ್ ಅನೌನ್ಸ್ಮೆಂಟ್. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಸೊ ಏನಂತಂದರೆ ಫಸ್ಟು ಶೇಖಯ್ಯ ಪೂಜಾರ್ ಅವ್ರಿಗೆ thank you. Shekhayya Pujar ಅವರೇ, ಅವ್ರು ಆ್ಯಕ್ಚುಲಿ ಬಾಬಾರವ್ರಿಗೆ ನೈವೇದ್ಯ ಮಾಡಿ ಅಂತ ಹೇಳಿ ಸ್ವೀಟ್ಸ್ಗೋಸ್ಕರ, ಸ್ವೀಟ್ಸ್ಗೆ ಅಂತ ಹೇಳಿ ಕಾಂಟ್ರಿಬ್ಯೂಟ್ ಮಾಡಿದರು. ಸೊ thank you Shekhayya Pujar ಅವ್ರಿಗೆ, thank you. So ನೀವು ನೋಡಿರ್ಬೋದು, ವಿಡಿಯೋದಲ್ಲೇ ಇದ್ದೇ ಇದೆ, ಸ್ವೀಟ್ ಬಾಕ್ಸ್ ಇದೆ. ಸೊ ದೇವರಿಗೆ ಸಮರ್ಪಣೆ ಆಗಿದೆ. ನಿಮಗೆ ಅಷ್ಟು ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ನಿಮ್ಮನ್ನು, ನಿಮ್ಮ ಮನೆಯವ್ರನ್ನೆಲ್ಲ. ಓಕೆನಾ? ಜೊತೆಗೆ ತುಂಬ ಜನ ನೋಡ್ತಾ ಇದ್ದೀನಿ ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ, ಬಟ್ ಯಾತಕ್ಕೆ ಏನು ಅಂತ ಏನೂ ಹೇಳಿಲ್ಲ. ಸೊ ಈ ಚಾನೆಲ್ನ ಪ್ರೋತ್ಸಾಹ ಮಾಡೋಕ್ಕೋಸ್ಕರ ಅಂತ ನಾನು ನಂಬ್ತೀನಿ.
ನಾನು ಉಪಯೋಗಿಸ್ಬಿಡ್ತೀನಿ ಅಷ್ಟೇ ಆಮೇಲೆ. ಸೊ ನೀವು ಯಾರೂ ರಿಪ್ಲೈ ಮಾಡ್ತಿಲ್ಲ, ಫೋನ್ ಮಾಡಿ ಏನಾದರೂ ಏನು ಬೇಕು, ಹೀಲಿಂಗ್ ಬೇಕಾ, ಪರ್ಸನಲ್ ರೀಡಿಂಗ್ ಬೇಕಾ, ಏನು ಅಂತ ಏನೂ ಹೇಳ್ತಾ ಇಲ್ಲ ಅಂತಂದರೆ ನಾನು ಇನ್ನೇನು ಮಾಡೋಕ್ಕಾಗೋದಿಲ್ಲ, ಆಯಿತಾ? ಸೊ ನೀವು ಏನು ಬೇಕು ದುಡ್ಡು ಹಾಕಿಬಿಟ್ಟು ಮರ್ತು ಬಿಡಬೇಡಿ, ನನಗೆ ತಿಳಿಸ್ಬೇಕಾಗತ್ತೆ, ವಾಟ್ಸಪ್ಪಲ್ಲಿ ಹಾಕಬೇಕಾಗತ್ತೆ, ಲೈಕ್ ಇದನ್ನು ಸ್ಕ್ರೀನ್ಶಾಟ್ ಶೇರ್ ಮಾಡಿ ಏನು ಆಗಬೇಕು ಅಂತ ಹಾಕಬೇಕಾಗತ್ತೆ, ಓಕೆನಾ? ತುಂಬ ಜನ ನೋಡ್ತಾ ಇದ್ದೀನಿ, ಅಮೌಂಟ್ ಹಾಕಿದ್ದೀರಾ, ಬಟ್ ಏನು ಯಾತಕ್ಕೆ ಏನು ಅಂತ ಏನೂ ಹೇಳಿಲ್ಲ. ಸೊ ಹಾಗಾಗಿ ಧನ್ಯವಾದ, thank you so much. Actually ನಾನು ಭಾವಿಸ್ತಾ ಇದ್ದೀನಿ, ಏಕೆಂದರೆ ನಾನು ಟ್ರೈ ಕೂಡ ಮಾಡಿದೆ ಒಂದು 3-4 ಜನಕ್ಕೆ, ಬಟ್ ಅವ್ರ ಕಡೆಯಿಂದ ರಿಪ್ಲೈ ಏನೂ ಬಂದಿಲ್ಲ ನನಗೆ. ಸೊ ಹಾಗಾಗಿ ಈ ಚಾನಲ್ನ ಪ್ರೋತ್ಸಾಹಿಸೋಕ್ಕೋಸ್ಕರ ನಿಮ್ಮ ಕಾಂಟ್ರಿಬ್ಯೂಷನ್ ಅಂತ ಅಂದ್ಕೊಳ್ತೀನಿ. Thank you, thank you, thank you so much, ಓಕೆನಾ? ಹಾಗೆ Super Thanks ಅಂತಲೂ ಒಂದು ಇರುತ್ತೆ. ಸೊ ನೀವು ಅದಕ್ಕೇನಾದರೂ ಕಾಂಟ್ರಿಬ್ಯೂಟ್ ಮಾಡಿರ್ತೀರಾ ಅಂತಂದರೆ ಇನ್ ಅಡ್ವಾನ್ಸ್ ಮಾಡಿದ್ದೀರಾ ಗೊತ್ತು, ಬಟ್ ಅದರಲ್ಲಿ ನನಗೆ ಹೆಸರು ನೋಡೋಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಯಾರಾದರೂ ಮೆಸೇಜ್ ಹಾಕಿದ್ರೆ ಮಾತ್ರ ಅದರಲ್ಲಿ ಹೈಲೈಟ್ ಆಗುತ್ತೆ, ಇಲ್ಲಾಂದರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ನೋಡೋಕ್ಕೆ. So in advance thank you so much ಎಲ್ಲರೂ, ಓಕೆನಾ? ಓಕೆ, ಸೊ ಇವಾಗ ಆ್ಯಕ್ಚುಲಿ ಹಾಂ ನಾ ಹೇಳ್ದಂಗೆನೇ ಇವತ್ತಿಂದ, ಓಕೆನಾ? ಸೊ ಪರ್ಸನಲ್ ಚಾರ್ಜಸ್ ರೀಡಿಂಗ್ ಏನಿತ್ತು, ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಚಾರ್ಜಸ್ ಚೇಂಜ್ ಆಗುತ್ತೆ ಜಾನ್ವರಿಯಿಂದ ಅಂತ ಹೇಳಿದೆ. ಸೊ ಇವತ್ತಿಂದ ಚೇಂಜಸ್ ಬರ್ತಾ ಇದೆ, ಓಕೆನಾ? ಸೊ ಅದರದ್ದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಯಾವ ಥರ ಹೇಗಿರುತ್ತೆ ಏನು ಅಂತ. ಸೊ ಅದ್ರದ್ದು ಬೇರೆ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಅದೇ ಥರ ತುಂಬ ಜನ ಕೇಳಿದ್ದೀರಾ ಹೀಲಿಂಗ್ ಅಂದ್ರೇನು, ಹೇಗೆ ವರ್ಕ್ ಆಗುತ್ತೆ ಏನು ಅಂತ. ಹೌದು, ತುಂಬ ನಾನು ಆ್ಯಕ್ಚುಲಿ ಇಂಗ್ಲೀಷ್ ವೀಡಿಯೋ ಮಾಡಿದಾಗ ಮಾಡಿಬಿಟ್ಟಿದ್ದೀನಿ, ಬಟ್ ಕನ್ನಡದಲ್ಲಿ ಮಾಡಿಲ್ಲ. ಸೊ ತುಂಬ ಜನಕ್ಕೆ ಭಯನೂ ಇದೆ ಅಂತ ಗೊತ್ತಾಗುತ್ತೆ ನನಗೆ ಆ್ಯಕ್ಚುಲಾಗಿ. ಸೊ ನಿಮ್ಮ ಇದಕ್ಕೆ ಸಮಾಧಾನಕ್ಕೆ ಮತ್ತು ನಿಮ್ಗೆ ಅರ್ಥ ಆಗಬೇಕು ಹೇಗೆ ನಡೆಯುತ್ತೆ ಏನು ಅಂತ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ಖಂಡಿತ ಒಂದು ಸಪ್ರೇಟ್ ಒಂದು ವಿಡಿಯೋ ಮಾಡೇ ಮಾಡ್ತೀನಿ, ಓಕೆನಾ? ಸದ್ಯದಲ್ಲೇ ಬರುತ್ತೆ, ನಿಮಗೆ ಸಿಗುತ್ತೆ, ಓಕೆ. ಸೊ <laughs> ಇವತ್ತು ಯಾತಕ್ಕೆ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಓಕೆನಾ? ಸೊ ನೀವು ಶುರುಲೇ ನೋಡಿರ್ತೀರಾ ಅನಿಸುತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಈ ಥರ ಕ್ರಿಸ್ಟಲ್ಸು ನೋಡಿ, ಕ್ರಿಸ್ಟಲ್ಸ್ ಈ ಥರ ಎಲ್ಲ ಬೇಕು, ಬ್ರೇಸ್ಲೆಟ್ ಬೇಕು ಅಂತೆಲ್ಲ ತುಂಬ ಜನ ಕೇಳಿದ್ರಿ. ಬಟ್ ನಾನು ಹೇಳೂ ಇದ್ದೆ, ನಾನು ಇನ್ನೂ ಶುರು ಮಾಡಿಲ್ಲ ಆ ಥರ ಎಲ್ಲ ಏನೂವೆ ಅಂತ. ಸೊ ಇವತ್ತು ಸಿಹಿ ಸುದ್ದಿ ಎಲ್ಲರಿಗೂ ಏನು ಅಂತಂದರೆ, ಖಂಡಿತ ನಮ್ಮ Magical Media 279 stores .dm2buy.com, ಓಕೆನಾ? dm2buy.com. ನೀವು ಆ್ಯಕ್ಚುಲಿ ಶುರುನಲ್ಲೇ ನೋಡಿ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾವ ಥರ ಏನು ಟೈಪ್ ಮಾಡಬೇಕು, ಸೊ ಹೇಗೆ ನಮ್ಮ ಚಾನಲಿಗೆ ಬರಬೇಕು, ನಮ್ಮ ಸ್ಟೋರ್ಸ್ಗೆ ಯಾವ ಥರ ಹೋಗಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಇವತ್ತಿಂದ ಶುರು ಮಾಡಿಬಿಟ್ಟಿದ್ದೀವಿ, ಓಕೆನಾ? ಸೊ ಆ್ಯಂಡ್ ತುಂಬ ಬಂಡವಾಳ ತುಂಬ ಕಮ್ಮಿ ಹಾಕಿ ಮಾಡಿರೋದು, ಸ್ವಲ್ಪ ಐಟಮ್ಸ್ ಇದೆ ನೋಡಿ. ಅದು ಸೇಲ್ ಆಗ್ತಾಯಿದೆ, ಆ ಥರ ಆಯಿತು ಅಂತಂದರೆ ಖಂಡಿತ ಫರ್ದರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಈ ಫಸ್ಟ್ ಕ್ರಿಸ್ಟಲ್ಸ್ ಏನು ಅಂತ ಫಸ್ಟ್ ತಿಳ್ಕೊಂಬಿಡೋಣ, ಆಯಿತಾ? ಕ್ರಿಸ್ಟಲ್ಸ್ ಏನು ಅಂತಂದರೆ ಸ್ಫಟಿಕೀಕರಣ ಅಂತ ಒಂದು ಕ್ರಿಯೆಯಿಂದ ಪ್ರಕ್ರಿಯೆಯಿಂದ ಆಗೋದಿದೆಲ್ಲ. ಅಂದರೆ ಇದು ಸಹಜವಾಗಿ ಸ್ವಾಭಾವಿಕವಾಗಿ ಭೂಮಿಯಿಂದ ಬರೋದು, ಅರ್ಥ ಆಯ್ತಾ? ಇದನ್ನು ಯಾರು ಮ್ಯಾನುಫ್ಯಾಕ್ಚರ್ ಮಾಡೋದಲ್ಲ, ಇದು ತಾನಾಗಿ ತಾನೇ ಬರೋದು, ಆಯಿತಾ? ಅದರಿಂದ ಅದಕ್ಕೆ ಸ್ವಾಭಾವಿಕವಾಗಿ ಒಂದು ಶಕ್ತಿನೂ ಇರುತ್ತೆ, ಜೊತೆಗೆ ಅದಕ್ಕೆ ಒಂದು ಹೀಲಿಂಗ್ ಪವರ್ಸ್ ಅಂತ ಇರುತ್ತೆ, ಗುಣಪಡಿಸೋ ಒಂದೊಂದು ಶಕ್ತಿ ಇರುತ್ತೆ, ಆಯಿತಾ? ಒಂದೊಂದು ಕಲರ್ಗೆ ಒಂದೊಂದು ಅಂತ ಇರುತ್ತೆ, ಅರ್ಥ ಆಯ್ತಾ? ಸೊ ಹಾಗಾಗಿ ಆ್ಯಂಡ್ ಇದೇನು ಅಂತಂದರೆ ಅವು ಏನೇ ಮಾಡಿದ್ರೂ ಪಾಲಿಷ್ ಮಾಡಿ ಆ ಥರ ಮಾಡಿರ್ತಾರೆ ಹೊರತು ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿರಲ್ಲ. ಮಾಡಿದ್ರು ಅಂದರೆ ಅದು ಪ್ಲಾಸ್ಟಿಕ್ಕು, ಅದು ಕೋಟ ಆಗುತ್ತೆ, ಆಯಿತಾ? ಸೊ ಹಾಗಾಗಿ ನಾನು ಆದಷ್ಟು ಒರಿಜಿನಲ್ ಆ ಥರನೇ ಒರಿಜಿನಲ್ಲೇ ತೊಗೊಂಡು ಎನರ್ಜೈಸ್ ಮಾಡಿ ಹಾಕಿದ್ದೀನಿ, ಆಯಿತಾ? ಆ್ಯಂಡ್ ನೀವು ಲೋಕಲಲ್ಲಿ ನೋಡ್ತು ಅಂತಂದರೆ ನಿಮ್ಗೆ ಎಷ್ಟಕ್ಕೆ ಬೇಕಾದರೂ ಸಿಗುತ್ತೆ, ಆಯಿತಾ? ಬೇಕಾದರೆ ಕಮ್ಮಿಗೆ ಸಿಗುತ್ತೆ. ಬಟ್ ಇಲ್ಲಿ ಯಾತಕ್ಕೆ ನನ್ನ ಸ್ಟೋರ್ಸಲ್ಲಿ ಯಾತಕ್ಕೆ ಈ ಥರ ವ್ಯಾಲ್ಯೂ ಇದೆ ಅಂತಂದರೆ, ನೀವು ತೊಗೊಂಡ್ರೂ ಕೂಡ ನಿಮ್ಗೊಂದು ಸಹಾಯ ಆಗಬೇಕು, ಆಯಿತಾ? ಆ್ಯಂಡ್ ಇದು ಯಾವ ಥರ ಸಹಾಯ ಅಂತಂದರೆ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತಂದರೆ, ಅಲ್ಲಿ ಸ್ಟಾರ್ಟಿಂಗಲ್ಲೇ ನೋಡಿರ್ತೀರಾ, ಅದೊಂದು ಫೋಟೋನೂ ಹಾಕಿದ್ದೀನಿ. 9 ದಿನ, ಆಯಿತಾ? 9 ದಿನ ಸತತವಾಗಿ ಎಲ್ಲ ಏನೆಲ್ಲ ಇದು ಕ್ರಿಸ್ಟಲ್ಸ್ ಇದೆ, ಬ್ರೇಸ್ಲೆಟ್ಸ್ ಎಲ್ಲ, ಸೊ ಅದನ್ನು ಅಷ್ಟೂ ಎನರ್ಜೈಸ್ ಮಾಡಿ 9 ದಿನ 9 ಸಲ, ಆಯಿತಾ? 9 ಸಲ ಚಾಂಟ್ ಮಾಡಿ ಯಾರು ತೊಗೊಳ್ತೀರಾ. ಇದು ಇನ್ನೊಂದು ಹೇಳ್ಬಿಡ್ತೀನಿ, ನಾನು ಎಲ್ಲ god, goddess, angels, divine, universe ಎಲ್ಲರೂ ಇನ್ವೋಕ್ ಮಾಡಿ, ಓಕೆನಾ? ಇದನ್ನು ಪ್ರೇ ಮಾಡಿರೋದು. ಏಕೆಂದರೆ ಯಾರು ತೊಗೊಳ್ತೀರಾ ಗೊತ್ತಿಲ್ಲ. ಸೊ ಯಾರೇ ಪರ್ಚೇಸ್ ಮಾಡಿದ್ರು ನಿಮ್ಮ ಧರ್ಮ, ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ ಎಲ್ಲಿದೆ, ಸೊ ಅದ್ರ ಪ್ರಕಾರ ನಿಮಗೆ ಹೆಲ್ಪ್ ಆಗಬೇಕು ಅಷ್ಟೇ. ನೀವು ಖುಷಿಯಾಗಿರಬೇಕು, ಖುಷಿ ಸಂತೋಷದಿಂದ ಇರಬೇಕು, ಆರೋಗ್ಯವಾಗಿರಬೇಕು, ಜೊತೆಗೆ ಪ್ರೊಟೆಕ್ಟೆಡ್ ಆಗಿರಬೇಕು. ಆ್ಯಂಡ್ ನಿಮ್ದು ಏನು ಆಸೆ ಇದೆ ಎಲ್ಲ ಆಗಬೇಕು, ಕಂಪ್ಲೀಟ್ ಆಗಬೇಕು, ಆಯಿತಾ? ಸೊ ಹಾಗಾಗಿ ನಾನು ಅದನ್ನು ಎನರ್ಜೈಸ್ ಮಾಡಿ ಎವ್ರಿ ದಿನಾಗ್ಲೂ ನಾರ್ಮಲ್ ಯಾವ ಥರ ಮಾಡ್ತೀನಿ ಹೀಲಿಂಗ್ ಮಾಡುವಾಗ ಅದೇ ಥರನೇ ಇದನ್ನು ಕೂಡ ಎನರ್ಜೈಸ್ ಮಾಡಿ ಇದರಲ್ಲಿ ಸ್ಟೋರ್ಸಲ್ಲಿ ಇಟ್ಟಿರೋದು ಇವಾಗ, ಅರ್ಥ ಆಯ್ತಾ? ಸೊ ಖಂಡಿತ ನೋಡಿ, ಸೊ ಅದನ್ನು ಪ್ರೋತ್ಸಾಹಿಸ್ತೀರಾ ಅಂತ ನಂಬ್ತೀನಿ, ಓಕೆನಾ? ಸೊ ಖಂಡಿತ ತೊಗೊಳ್ಳಿ, ಬಟ್ ಹೆಲ್ಪ್ ಆಗೋದಂತೂ 100%, ಓಕೆನಾ? ಸೊ ಇದು ಕ್ರಿಸ್ಟಲ್ಸ್ ನಾವು ಯಾರು ಏನೂ ಇದು ಮಾಡೋದಲ್ಲ, ಇದು ಸೊ ಸ್ವಾಭಾವಿಕವಾಗಿ ಭೂಮಿಯಿಂದ ಸಿಗೋದು, ಆಯಿತಾ? ಸೊ ನೋಡಿ, ಅದರಲ್ಲಿ ಸರ್ಪ್ರೈಸ್ ಗಿಫ್ಟ್ ಎಲ್ಲನೂ ಇದೆ, ನೋಡಿ ಪರ್ಚೇಸ್ ಮಾಡಿ. ಏಕೆಂದರೆ ಈಗ ಇವಾಗ ಇರೋದು ಸ್ಟೋರ್ಸಲ್ಲಿ ಸ್ವಲ್ಪ ಕಮ್ಮಿನೇ ಹೇಳಿದ್ನಲ್ಲ, ಸೊ ತುಂಬ ಕಮ್ಮಿ ಬಡ್ಜೆಟಲ್ಲಿ ಮಾಡಿರೋದು. ಯಾಕೆಂದರೆ ತುಂಬ ಜನ ಕೇಳೋಕ್ಕೆ ಶುರು ಮಾಡಿದ್ರಿ ಬೇಕು ಅಂತ ಹೇಳಿ, ಸೊ ಅದಕ್ಕೇ ಆಯಿತು ಅಂತ ಹೇಳಿ ಹಾಕಿದ್ದೀನಿ. ಇವಾಗ ನೋಡೋಣ, ಶುರು ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೇ ಇರಲಿ, ಸಪೋರ್ಟ್ ಮಾಡ್ತಾಯಿರಿ, ಖಂಡಿತ ಪರ್ಚೇಸ್ ಮಾಡಿ. ಯಾಕೆಂದರೆ ಅದು ಕಂಪ್ಲೀಟ್ ಅದು ಸೇಲ್ ಆಗೋಯ್ತು ಅಂತಂದರೆ ಮತ್ತೆ ನೆಕ್ಸ್ಟು ನಾನು ಎನರ್ಜೈಸ್ ಮಾಡಿ ಹಾಕಬೇಕಾಗತ್ತೆ. ಸೊ ನೋಡ್ಕೊಂಡು ಮತ್ತೆ ಶುರು ಮಾಡ್ತೀನಿ, ಓಕೆನಾ? ಮತ್ತೆ ಎನರ್ಜೈಸ್ ಮಾಡಿ ಮತ್ತೆ ಹಾಗೆ ರೊಟೇಟ್ ಆಗ್ತಾ ಹೋಗುತ್ತೆ. ಸೊ ಇನ್ನೂ ಒಂದಷ್ಟು ಜಾಸ್ತಿ ಐಟಮ್ಸ್ ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಇರೋದು ತುಂಬ ಕಮ್ಮಿ, ಹೇಳಿದ್ನಲ್ಲ, ತುಂಬ ಕಮ್ಮಿ ಬಜೆಟಲ್ಲಿ ಜಾಸ್ತಿ ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಏನೆಲ್ಲ ತೊಂದರೆಗಳಿಂದ ಒದ್ದಾಡ್ತಾ ಇದ್ದೀರಾ, ಲೈಕ್ ಗೊತ್ತಲ್ಲ ನನಗೆ, ಹೀಲಿಂಗ್ ಮಾಡಿರ್ತೀನಿ, ಮಾತಾಡಿರ್ತೀನಿ ಎಲ್ಲ. ಸೊ ಆ ಬೇಸ್ ಮೇಲೆ ಒಂದಷ್ಟು ಬ್ರೇಸ್ಲೆಟ್ಸ್ ಇದು ತಗೊಂಡಿರೋದು. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ, ಖಂಡಿತ ನೋಡಿ, ಓಕೆನಾ? ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, magicalmedia279stores.dm2buy.com ಅಂತ, ಓಕೆನಾ? ಸೊ ಓಕೆ, ನಾಳೆ ಸಿಗೋಣ ಮತ್ತೆ. Okay, thank you. So ಇಲ್ಲಿ ತನಕ ನೋಡಿ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ಮಾಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ Magical Media 279 ಸ್ಟೋರ್ಸ್ಗೆ ಹೋಗೋದು ಮರಿಬೇಡಿ, ಆಯಿತಾ? ಹೋಗಿ ಖಂಡಿತ ಚೆಕ್ ಮಾಡಿ, because ತುಂಬ ಕಮ್ಮಿ ಇದೆ ಸ್ಟಾಕ್ ಅಥವಾ ಕ್ಲೋಸ್ ಆಯ್ತು ಅಂತಂದರೆ ಮತ್ತೆ ಅದನ್ನು ಆ್ಯಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ, ಓಕೆನಾ? ಡೀಟೇಲ್ಸ್ ಎಲ್ಲ ಅಲ್ಲೇ ಇರುತ್ತೆ, ಏನಕ್ಕೆ ಉಪಯೋಗ, ಯಾವ ಥರ ಏನು ಅಂತೆಲ್ಲ ತುಂಬ ಡೀಟೇಲಾಗೇ ಇದೆ, ನೋಡಿ, ನೀವೇ ನೋಡಿ, ಸೆಲೆಕ್ಟ್ ಮಾಡಿ. Okay, thank you, bye.